ನಮಸ್ಕಾರ. ನಮ್ಮ ಇಂದಿನ ವಿಷಯ ಓಕಾಮ್ ಅಲುಗು, ಓಕಾಮ್ ರೇಜರ್, ವೈಚಾರಿಕತೆಗೆ ಒಂದು ಸಾಧನ. ಬೆರಳಿಟ್ಟ ಕಡೆ, ಕಣ್ಣು ನೆಟ್ಟ ಕಡೆ, ಕಾಲಿಟ್ಟ ಕಡೆ, ಕಿವಿಗೊಟ್ಟ ಕಡೆ ಒಂದಲ್ಲ ಒಂದು ರೀತಿಯಲ್ಲಿ ಸಾಂಖ್ಯಿಕ ಮಾಹಿತಿ ಅಂದರೆ ಡಿಜಿಟಲ್ ಇನ್ಫಾರ್ಮೇಷನ್ನು ಆಧುನಿಕ ಜಗತ್ತಿಗೆ ತೆರೆದುಕೊಂಡಿರ್ತಕ್ಕಂಥ ಯಾವುದೇ ವ್ಯಕ್ತಿಯನ್ನು ಎಚ್ಚರವಿರ್ತಕ್ಕಂಥ ಪ್ರತಿ ಕ್ಷಣನೂ ತಾಗ್ತಲೇ ಇರ್ತದೆ. ಎಲ್ಲ ವಿಷಯಗಳಲ್ಲಿ ಎಲ್ಲ ನಿಟ್ಟುಗಳಿಂದ ತೋರಿ ಬರ್ತಾ ಇರತಕ್ಕಂಥ ಈ ಮಾಹಿತಿಯ ಹೊಡೆತದಲ್ಲಿ ಸುಳ್ಳು ಸುದ್ದಿಗಳು, ಹುಸಿ ವಿಜ್ಞಾನದ ವಿವರಣೆಗಳು, ನಿಜದ ತಲೆಯ ಮೇಲೆ ಒಡೆದಂತಹ ಕಟ್ಟುಕತೆಗಳು ತುಂಬಿ ತುಳುಕ್ತವೆ. ಇವುಗಳಿಗೆ ಹೇಗೆ ಬೆಲೆ ಕಟ್ಟಬೇಕು, ಇವುಗಳನ್ನು ಎಷ್ಟರ ಮಟ್ಟಿಗೆ ಗಂಭೀರ ನಿಜ ಅಂತ ಪರಿಗಣಿಸಬೇಕು ಅಂತಕ್ಕಂಥ ಸವಾಲು ನಮ್ಮ ಮುಂದೆ ನಿಲ್ಲುತ್ತೆ. ಇದಕ್ಕೆ ವೈಚಾರಿಕ ವಿಮರ್ಶೆಯ ಬೆಂಬಲ ಬೇಕಾಗುತ್ತೆ. ಯಾವುದೇ ವಿಷಯ ಕುರಿತಾಗಿ ಕಟ್ಟುಕತೆ ನಂಬಿಕೆಗಳನ್ನು ಮೀರಿ ವೈಚಾರಿಕ ನಿಲುವು ತಾಳೋದಕ್ಕೆ ನೆರವಾಗ್ತಕ್ಕಂಥ Occams Razor ಅಥವಾ ಒಕಾಮ್ ಅಲುಗು ಅಂತಕ್ಕಂಥ ಒಂದು ತತ್ವ, ತಾರ್ಕಿಕ ಅಥವಾ ಬೌದ್ಧಿಕ ಸಲಕರಣೆಯ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಜರ್ಮನಿಗೆ ಸೇರಿದ್ದಂಥ ಒಕಾಮ್ನಲ್ಲಿದ್ದಂತಹ ವಿಲಿಯಂ ಈ ಬೌದ್ಧಿಕ ತಾರ್ಕಿಕ ಸಲಕರಣೆಯನ್ನು ಪರಿಚಯ ಮಾಡಿರೋದ್ರಿಂದ ಇದನ್ನು Occams Razor ಅಂತಕ್ಕಂಥ ಹೆಸರನ್ನು ಪಡೆದಿದೆ. ಆದರೆ ದಾಖಲೆಗಳ ಪ್ರಕಾರ ಈತನಿಗಿಂತಲೂ ಹಿಂದೆ ಇದ್ದಂತಹ ಡೊರಂಡಸ್ ಕೂಡ ಇದನ್ನೇ ಪ್ರತಿಪಾದಿಸಿದಂತ ನಮಗೆ ತಿಳಿದು ಬರುತ್ತೆ. ಅಗತ್ಯಕ್ಕಿಂತ ಹೆಚ್ಚಾಗಿ ಯಾವುದನ್ನು ಸಂಕೀರ್ಣಗೊಳಿಸಬಾರ್ದು ಅನ್ನೋದು ಈ ಅಲುಗಿನ ಮೂಲ ತತ್ವವಾಗಿದೆ. ಈ ತತ್ವವನ್ನು ಐಸಾಕ್ ನ್ಯೂಟನ್ ಒಪ್ಕೊಂಡಿದ್ದ. ಖ್ಯಾತ ಭೌತವಿಜ್ಞಾನಿ ಅರ್ನಸ್ಟ್ ಮ್ಯಾಕ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವಿಜ್ಞಾನಿಗಳು ಫಲಿತಾಂಶಗಳನ್ನು ಪಡೆಯೋದಕ್ಕೆ ಅತ್ಯಂತ ಸರಳವಾದ ವಿಧಾನಗಳನ್ನ ಅಳವಡಿಸ್ಕೊಳ್ಬೇಕು, ಇಂದ್ರಿಯಗಳಿಗೆ ದಕ್ಕದ್ದನ್ನು ಬಿಡಬೇಕು ಅಂತಕ್ಕಂಥ ಒಕಾಮ್ ಅಲುಗಿನ ತತ್ವವನ್ನು ಹೇಳಿದ್ದ. ಒಕಾಮ್ ಅಲುಗನ್ನು ಮಾನವ ಚಟುವಟಿಕೆಯ ಯಾವುದೇ ರಂಗದಲ್ಲೂ ಕೂಡ ನಾವು ಬಳಸ್ಬೋದು. ಒಂದು ಸಂಗತಿಯನ್ನು ವಿವರಿಸೋದಕ್ಕೆ ಹಲವು ವಿವರಣೆಗಳು, ವಾದಗಳು, ಸಿದ್ಧಾಂತಗಳು ಇರೋದು ಸಹಜ. ಇಂಥ ಹಲವುಗಳಲ್ಲಿ ಅತ್ಯಂತ ಸರಳವಾಗಿರ್ತಕ್ಕಂಥದ್ದೇ ಸರಳವಾದ ವಿವರಣೆ ಆಗಿರುತ್ತೆ ಅನ್ನೋದು ಈ ತಾರ್ಕಿಕ ಅಲುಗಿನ ಅಂದರೆ ಒಕಾಮ್ಸ್ ಅಲುಗಿನ ತಂತ್ರ ಆಗೈತೆ. ಈ ಅಲುಗಿನ ಬಳಸಿದಾಗ ಯಾವುದೇ ವಿವರಣೆಯಲ್ಲಿರ್ತಕ್ಕಂಥ ಅನಗತ್ಯವಾದಂತಹ ಹೆಚ್ಚುವರಿ ಅಂಶಗಳನ್ನ ಕತ್ತರಿಸಲ್ಪಟ್ಟು ಹೊರಗಡೆ ಬರ್ತವೆ. ಇದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ನಾವು ಕೊಡ್ಬೋದು. ಒಬ್ಬ ಮನುಷ್ಯನಿಗೆ ರೋಗ ಬಂದಿರೋದಕ್ಕೆ ಪಾಪ, ಪುಣ್ಯ, ಪುನರ್ಜನ್ಮ, ಸಂಚಿತ ಕರ್ಮ ಮುಂತಾದ ಕಾರಣಗಳನ್ನ ನಾವು ಕೊಡ್ಬೋದು. ಈ ಕಾರಣಗಳ ಹಿನ್ನೆಲೆ ಅತ್ಯಂತ ಸಂಕೀರ್ಣವಾಗಿದ್ದು ಒಂದು ಹಂತದ ವಿವರಣೆ ಇನ್ನೊಂದು ವಿವರಣೆಯನ್ನು ಬಯಸ್ತಾ ಇರುತ್ತೆ. ಹೀಗೆ ಕಾರಣ ಗೋಜಲಾಗ್ತಾ ಸಂಕೀರ್ಣ ಆಗ್ತಾ ಹೋಗುತ್ತೆ. ಇದಕ್ಕಿಂತ ಬೇರೆಯಾಗಿ ಬ್ಯಾಕ್ಟೀರಿಯಾ ಅಥವಾ ವೈರಸ್ ಅಂತಕ್ಕಂಥ ಸೂಕ್ಷ್ಮ ಜೀವಿ ರೋಗಕ್ಕೆ ಕಾರಣ ಅಂತ ಗುರುತಿಸಿದರೆ ಅದು ಅತ್ಯಂತ ನೇರ ಮತ್ತು ಸರಳವಾದ ಕಾರಣ ಆಗಿದ್ದು ಅತ್ಯಲ್ಪ ಚಿಕ್ಕಗಳನ್ನ ಹೊಂದಿರ್ತತೆ. ಮಳೆಯ ಕೊರತೆಯಾಗಿ ಬರೋ ಬರೋದಕ್ಕೆ ಭೂಮಿಯ ಮೇಲಿನ ಮಳೆಗಾಳಿಗಳ ಚಲನೆಯ ವ್ಯತ್ಯಾಸ ಅತ್ಯಂತ ಸರಳವಾದ ವಿವರಣೆ ಆಗಿರುತ್ತೆ. ಇದರ ಬದಲು ನೀರಿನ ದೇವತೆ ವರುಣ ಮುನಿಸ್ಕೊಂಡಿದ್ದಾನೆ ಅಂತಕ್ಕಂಥದ್ದು ಸಂಕೀರ್ಣ ಮತ್ತು ಸಿಕ್ಕಿನ ವಿವರಣೆ ಆಗಿರುತ್ತೆ. ಅಡುಗೆ ಮನೆಯಲ್ಲಿ ಸದ್ದಾಗುತ್ತೆ. ಒಳಗೆ ಹೋಗಿ ನೋಡಿದರೆ ಹತ್ತು ವರ್ಷದ ಹುಡುಗ ಒಬ್ಬ ನಿಂತಿದ್ದಾನೆ. ಆತನ ಮುಂದೆ ನೆಲದ ಮೇಲೆ ಒಡೆದ ಪಿಂಗಾಣಿ ಹೂಜಿನ ಚೂರುಗಳಿದ್ದಾವೆ. ಹುಡುಗ ಬೆಕ್ಕು ಹೂಜಿಯನ್ನು ಕೆಡವಿತು ಅಂತಾನೆ. ಸುತ್ತ ನೋಡಿದಾಗ ಬೆಕ್ಕು ಬಂದಿರತಕ್ಕಂಥ ಯಾವ ಕುರುಹುಗಳು ದಕ್ಕೋದಿಲ್ಲ. ಆಗ ಹುಡುಗ ಬೆಕ್ಕು ಕಿಟಕಿಯಿಂದ ಬಂತು ಅಂತ ಹೇಳ್ತಾನೆ. ಆದರೆ ಕಿಟಕಿಯ ಬಾಗಿಲು ಮುಚ್ಚಿರ್ತವೆ. ಅದಕ್ಕೆ ಮುಂದುವರೆದ ಹುಡುಗ ಬೆಕ್ಕು ಕಿಟಕಿಯನ್ನು ತಳ್ಳಿಕೊಂಡು ಬಂತು ಅಂತ ಹೇಳ್ತಾನೆ. ಆದರೆ ಕಿಟಕಿಯ ಅಗಳಿ ಹಾಕಿದ ಸ್ಥಿತಿಯಲ್ಲೇ ಇರುತ್ತೆ. ಇದನ್ನು ತೋರಿಸಿದಾಗ ಹುಡುಗ ಬೆಕ್ಕು ಕಿಟಕಿಯಿಂದ ಹೊರಗೆ ಹೋಗಬೇಕಾದ್ರೆ ಅಗಳಿ ಬಿದ್ದಿದೆ ಅಂತ ಹೇಳ್ತಾನೆ. ಹೀಗೆ ಒಂದಕ್ಕಿಂತ ಒಂದು ಸಿಕ್ಕಿನ ಸಮರ್ಥಿಸಲು ಸಾಧ್ಯವಾಗ್ತಕ್ಕಂಥ ಸನ್ನಿವೇಶಗಳು ಒಂದರ ಹಿಂದೆ ಒಂದು ಉಂಟಾಗ್ತವೆ. ಇದ್ರ ಬದಲು ಹುಡುಗ ಊಜಿಯನ್ನು ಬೀಳಿಸಿದಾನೆ, ಅವನೇ ಹೊಡೆದಾಕಿದ್ದಾನೆ ಅಂತಕ್ಕಂಥದ್ದು ಅತ್ಯಂತ ಸರಳವಾದ ಮತ್ತು ಸರಿಯಾದ ವಿವರಣೆ ಆಗಿರುತ್ತೆ. ವಿಜ್ಞಾನದ ಆರಂಭಿಕ ದಿನಗಳಿಂದಲೂ ಒಕಾಮ್ಸ್ ಅಲುಗಿನ ಬಳಕೆಯನ್ನು ಮಾಡಲಾಗೈತೆ. ಭೂಮಿ ಈ ವಿಶ್ವದ ಕೇಂದ್ರ, ಚಂದ್ರ ಸೂರ್ಯ ಸೇರಿದಂತೆ ಎಲ್ಲ ಗ್ರಹಗಳು ಭೂಮಿಯನ್ನು ಸುತ್ತುತ್ತವೆ ಅಂತ ಟಾಲಮಿ ತಿಳಿಸಿರ್ತಾನೆ. ಇಂತಹುದೇ ನಂಬಿಕೆ ಜಗತ್ತಿನ ಎಲ್ಲ ಸಂಸ್ಕೃತಿಗಳಲ್ಲಿ ವ್ಯಾಪಕವಾಗಿರುತ್ತೆ. ಇದು ಚಕ್ರದೊಳಗೆ ಚಕ್ರಗಳು ಸುತ್ತುವಂತಹ ಒಂದು ಮಾದರಿಯಾಗಿರುತ್ತೆ. ಗುರು, ಶನಿ ಮುಂತಾದ ಗ್ರಹಗಳು ದೂರದ ತಾರೆಯ ಹಿನ್ನೆಲೆಯಲ್ಲಿ ಮುಂದಕ್ಕೆ ಮುಂದಕ್ಕೆ ಚಲಿಸ್ತಾ ಇದ್ದು ಕೆಲ ಕಾಲದ ನಂತರ ಹಿಂದಕ್ಕೆ ಸರಿಯೋದನ್ನು ಗಮನಿಸಲಾಗಿರುತ್ತೆ. ಇದಕ್ಕೆ ಟಾಲಮಿ ಮಾದರಿಯಲ್ಲಿ ಉತ್ತರ ಇರೋದಿಲ್ಲ. ಇದರ ಬದಲು ಕೊಪರ್ನಿಕ್ ಭೂಮಿ ಸೇರಿದಂತೆ ಎಲ್ಲ ಗ್ರಹಗಳು ಸೂರ್ಯನನ್ನು ಸುತ್ತುತ್ತವೆ. ಸೂರ್ಯನಿಂದ ಗ್ರಹಗಳು ಇರ್ತಕ್ಕಂಥ ದೂರಕ್ಕೆ ತಕ್ಕಂತೆ ಅವು ಸು ಸುತ್ತತಕ್ಕಂಥ ದೂರ ಹೆಚ್ಚಿ ವೇಗ ಕಡಿಮೆ ಆಗುತ್ತೆ. ಆದ್ದರಿಂದ ಸೂರ್ಯನಿಂದ ಭೂಮಿಗಿಂತಲೂ ಹೆಚ್ಚು ದೂರ ಇರತಕ್ಕಂಥ ಗ್ರಹಗಳು ದೂರದ ತಾರೆಯ ಹಿನ್ನೆಲೆಯಲ್ಲಿ ಮೊದಲು ಮುಂದಕ್ಕೆ ನಂತರ ಹಿಂದಕ್ಕೆ ಸಾಗಿದಂತೆ ಕಾಣ್ತವೆ ಅಂತ ವಿವರಣೆ ನೀಡ್ತಾನೆ. ಇದು ಟಾಲಮಿ ವಿವರಣೆಯಲ್ಲಿದ್ದಂಥ ಎಲ್ಲ ಗೋಜಲಗಳನ್ನು ಸಂಕೀರ್ಣತೆಯನ್ನು ತೆಗೆದು ಹಾಕಿದಂಥ ಅತ್ಯಂತ ಸರಳ ವಿವರಣೆ ಆಗಿರುತ್ತೆ. ಬ್ರೆಜಿಲ್ ದೇಶದ ಪೂರ್ವ ಭಾಗದಲ್ಲಿ ಸಿಕ್ಕಿದಂಥ ಪ್ರಾಣಿಗಳ ಪಳೆಯುಳಿಕೆಗಳೇ ನೈಋತ್ಯ ಆಫ್ರಿಕಾದಲ್ಲಿ ಸಿಗ್ತವೆ. ಇದು ಹೇಗೆ ಸಾಧ್ಯ ಅನ್ನೋದ ಪ್ರಶ್ನೆಗೆ ಬಹು ಹಿಂದೆ ಎರಡು ಖಂಡಗಳನ್ನು ಸಂಪರ್ಕಿಸ್ತಕ್ಕಂಥ ಭೂ ಸೇತುವೆ ಇದ್ದಿರಬೇಕು ಅಂತ ಊಹೆ ಮಾಡಲಾಗುತ್ತೆ. ಇದಾದ ನಂತರ ಇದೇ ಪಳೆಯುಳಿಕೆಗಳು ಇತರ ಜಾಗಗಳಲ್ಲೂ ಕೂಡ ಇತರ ಖಂಡಗಳಲ್ಲೂ ಕೂಡ ಸಿಕ್ಕತೊಡಗಿದಾಗ ಇನ್ನೂ ಕೆಲವು ಭೂ ಸೇತುವೆ ಇದ್ದುಗಳು ಅಂತ ಹೆಚ್ಚುವರಿ ಊಹೆಗಳನ್ನ ಮಾಡಬೇಕಾಗುತ್ತೆ. ಒಂದೇ ಬಗೆಯ ಪಳೆಯುಳಿಕೆಗಳು ಜಗತ್ತಿನ ವಿವಿಧ ಕಡೆ ಸಿಗತೊಡಗಿದಂತೆ ಇಂತಹ ನೂರಾರು ಭೂ ಸೇತುವೆಗಳು ಇದ್ದುವು ಅಂತಕ್ಕಂಥ ಒಪ್ತಕ್ಕಂಥ ಒತ್ತಡ ಮೂಡಿಬರುತ್ತೆ. ಈ ಭೂ ಸೇತುವೆಗಳು ಎಂದು ಹೇಗೆ ಕಣ್ಮರೆಯಾದವು, ಹೇಗೆ ನಿರ್ಮಾಣವಾಗಿದ್ದವು ಅಂತ ಪ್ರಶ್ನೆಗಳು ಉತ್ತರಕ್ಕಾಗಿ ಎದುರು ನೋಡ್ತಾ ಇರ್ತವೆ. ಭೂಖಂಡಗಳನ್ನು ಗಮನಿಸಿ ಆಲ್ಫ್ರೆಡ್ ವಿಜನರ್ ದಕ್ಷಿಣ ಅಮೆರಿಕ ಖಂಡದ ಪೂರ್ವ ಮತ್ತು ಆಫ್ರಿಕಾ ಖಂಡದ ಪಶ್ಚಿಮ ಅಂಚುಗಳು ಮುರಿದು ಸರಿದಂತಹ ಒಂದೇ ತುಣಿಕೆಗೆ ಸೇರಿರೋದನ್ನು ಗಮನಿಸಿ ಬಹು ಹಿಂದೆ ಎಲ್ಲ ಖಂಡಗಳು ಒಟ್ಟಿಗಿದ್ದು ಅಖಂಡವಾದ ಪ್ಯಾಂಜಿ ಅಂತಕ್ಕಂಥ ಒಂದೇ ಒಂದು ಖಂಡ ಇದ್ದು ಕಾಲಾನುಕ್ರಮದಲ್ಲಿ ಇದೆಲ್ಲ ದೂರ ಸರಿದಿವೆ ಅಂತ ವಾದ ಮಾಡ್ತಾನೆ. ಇದು ಭೂ ಸೇತುವೆಗಳ ವಾದಕ್ಕಿಂತ ಅತ್ಯಂತ ಸರಳವಾಗಿರುತ್ತೆ. ನಂತರದ ದಿನಗಳಲ್ಲಿ ಇದು ಸರಿ ಅಂತಲೂ ಸಾಬೀತಾಗುತ್ತೆ. ಮನುಷ್ಯರಿಗೆ ಹಲವು ಬಗೆಯ ರೋಗಗಳು ಏಕೆ ಬರ್ತವೆ ಅನ್ನೋದಕ್ಕೆ ದೇಹದಲ್ಲಿರ್ತಕ್ಕಂಥ ವಾತ, ಪಿತ್ತ, ಕಫ ಅಂತಕ್ಕಂಥ ಮೂರು ರಸಗಳ ಏರುಪೇರುಗಳೇ ಕಾರಣ ಅಂತ ನಂಬಲಾಗಿರುತ್ತೆ. ಇದು ಆಯುರ್ವೇದದ ತತ್ವವೂ ಆಗಿದೆ. ಇವು ಏಕೆ ಏರುಪೇರಾಗ್ತವೆ, ಹೇಗೆ ಮತ್ತು ಎಷ್ಟು ಏರುಪೇರಾದರೆ ಯಾವ ರೋಗ ಬರ್ತದೆ, ಏರುಪೇರಾಗಿರೋದನ್ನು ಹೇಗೆ ತಿಳಿಬಹುದು ಅಂತಕ್ಕಂಥ ಯಾವುದೋ ಪ್ರಶ್ನೆಗಳಿಗೂ ಇವು ಉತ್ತರ ಕೊಡೋದಿಲ್ಲ. ಲುವೆನ್ ಹೋಕ್ ಸೂಕ್ಷ್ಮದರ್ಶಕದ ಮೂಲಕ ಸೂಕ್ಷ್ಮಜೀವಿಗಳನ್ನು ನೋಡಿದ ಬಳಿಕ ನೂರಾರು ರೋಗಗಳಿಗೆ ಇವು ಕಾರಣ ಅಂತ ಇವುಗಳಿಗೆ ವಿರುದ್ಧವಾಗಿ ಚಿಕಿತ್ಸೆ ನೀಡಬಹುದು ಅಂತ ಸ್ಪಷ್ಟವಾಗುತ್ತೆ. ಸಂಕೀರ್ಣವಾದಂಥ ತ್ರಿದೋಷದ ಬದಲು ಸರಳವಾದಂಥ ಸೂಕ್ಷ್ಮಜೀವಿ ಕಾರಣ ಹೆಚ್ಚು ಸಮರ್ಪಕವಾಗಿರೋದನ್ನು ನಾವು ಗಮನಿಸ್ಬೋದು. ಆಧುನಿಕ ವೈದ್ಯ ಪದ್ಧತಿಯಲ್ಲಿ ಹಲವಾರು ರೋಗ ಲಕ್ಷಣಗಳನ್ನು ಬೇರ್ಪಡಿಸಿ ಅವುಗಳ ಹಿಂದಿರ್ತಕ್ಕಂಥ ಸರಳ ಮೂಲ ಕಾರಣಗಳನ್ನು ಹುಡುಕಿ ವೈದ್ಯರು ಚಿಕಿತ್ಸೆ ಕೊಡ್ತಾರೆ. ಇದು ಒಕಾಮಲುಗಿನ ಬಳಕೆಯೇ ಆಗಿದೆ ಅಂತ ನಾವು ತಿಳಿಬೋದು. ಜನಸಾಮಾನ್ಯರು ಕೂಡ ತಮಗೆ ಗೊತ್ತಿಲ್ಲದಂತೆ ಒಕಾಮಲುಗನ್ನು ಬಳಸ್ತಾರೆ. ವ್ಯಕ್ತಿಯೊಬ್ಬ ಮನೆಗೆ ಬರ್ತಕ್ಕಂಥದ್ದು ತಡ ಆದರೆ ಸಂಚಾರ ದಟ್ಟಣೆಯನ್ನು ಊಹಿಸ್ತಕ್ಕಂಥದ್ದು ಅತ್ಯಂತ ಸರಳವಾದಂಥ ಸಂಗೀತ ಸಂಗತಿಯಾಗಿರುತ್ತೆ. ಇದ್ರ ಬದಲು ಶತ್ರುಗಳ ದಾಳಿ, ಅನ್ಯಜೀವಿಗಳದ್ದಾಗಿರ್ಬೋದು, ಅನ್ಯಜೀವಿಗಳು ಬಂದಿರ್ಬೋದು ಅಂತಕ್ಕಂಥದ್ದು ಇತರ ಸಂಕೀರ್ಣ ವಾದಗಳಾಗಿ ಕಾಣಿಸ್ಕೊಳ್ತವೆ. ಹಾಗೆಯೇ ಹೊಟ್ಟೆ ಕೆಟ್ಟಾಗ ಹಿಂದಿನ ದಿನ ಮಾಡಿದಂಥ ಊಟದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಕ್ಕಂಥದ್ದು ಒಖಾಮಲ್ಗಾಗಿದ್ದರೆ, ತಿಂಗಳ ಹಿಂದೆ ನೆಂಟರ ಮನೆಗೆ ಹೋದಾಗ ಊಟದಲ್ಲಿ ಕೈಮದ್ದು ಹಾಕಿರ್ಬೋದು ಅಂತಕ್ಕಂಥದ್ದು ಇನ್ನೊಂದು ಸಮಾಂತರವಾದ ಆಗುತ್ತೆ. ಇದರಲ್ಲಿ ಸರಳವಾದದ್ದು ಅಂದರೆ ಹಿಂದಿನ ದಿನ ಊಟ ಮಾಡಿದ್ರಿಂದ ಹೊಟ್ಟೆ ಕೆಟ್ಟಿತು ಅಂತಕ್ಕಂಥದ್ದು ಸರಿಯಾಗಿರುತ್ತೆ, ಸರಿಯಾದ ವಾದ ಆಗಿರುತ್ತೆ. ಆಫ್ರಿಕಾದ ಸವನ್ನಾದಲ್ಲಿ ಇರದೇ ಇದ್ದಾಗ ಗೊರಸಿನ ಸದ್ದು ಕೇಳಿದರೆ ಅದು ಹೇಸರಗತ್ತೆಗಿಂತ ಕುದುರೆಯದಾಗಿರ್ತಕ್ಕಂಥ ಸಾಧ್ಯತೆ ಅಧಿಕ ಆಗಿರ್ತಕ್ಕ ಆಗಿರುತ್ತೆ ಅನ್ನೋದು ಒಕಾಮ್ ಅಲುಗಿನ ಇನ್ನೊಂದು ರೂಪ. ಹಾಗಾದರೆ ಯಾವಾಗಲೂ ಅತ್ಯಂತ ಸರಳವಾದ ವಿವರಣೆ ಸರಿಯಾಗಿರುತ್ತೆಯೇ? ವಿಜ್ಞಾನ ಒಕಾಮಲುಗಿನ ಮೇಲೆಯೇ ಕಟ್ಟಲ್ಪಟ್ಟಿದೆಯೇ ಅಂದರೆ ಇಲ್ಲ ಅಂತ ನಾವು ಹೇಳಬೇಕಾಗುತ್ತೆ. ಒಕಾಮಲುಗು ಅನಗತ್ಯವಾದ ಸಂಕೀರ್ಣತೆಯನ್ನು ತೆಗೆದುಹಾಕಿ ತಾರ್ಕಿಕ ನೆಲೆಯನ್ನು ಗಟ್ಟಿಗೊಳಿಸಿ ಮುಂದೆ ನೋಡೋದಕ್ಕೆ ನೆರವಾಗುತ್ತೆ. ಕಾರ್ಲ್ ಪಾಪರ್ ಪ್ರಕಾರ ಯಾವುದೇ ವೈಜ್ಞಾನಿಕ ವಾದ ಅಥವಾ ಸಿದ್ಧಾಂತದಲ್ಲಿ ಅದನ್ನು ಪುರಾವೆ ಪರೀಕ್ಷೆಗಳ ಮೂಲಕ ಅಲ್ಲಗಳೆತಕ್ಕಂಥ ಅವಕಾಶಗಳು ಸೇರಿರಬೇಕು. ಇಲ್ಲದೇ ಇದ್ದರೆ ಅದು ವೈಜ್ಞಾನಿಕ ತತ್ವ ಅನ್ಸ್ಕೊಳ್ಳೋದಿಲ್ಲ. ಆತ್ಮಕ್ಕೆ ಸಾವಿಲ್ಲ ಅಂತಕ್ಕಂಥದ್ದು ವೈಜ್ಞಾನಿಕ ವಾದ ಆಗಲಾರ್ದು. ಯಾಕಂದರೆ ಇದನ್ನು ಅಲ್ಲಗಳೆಯೋದಕ್ಕೆ ಯಾವುದೇ ಪರೀಕ್ಷೆಯ ಪ್ರಯೋಗಗಳನ್ನು ಮಾಡೋದಕ್ಕೆ ನಮಗೆ ಅವಕಾಶ ಇಲ್ಲ. ಆದ್ದರಿಂದ ವೈಜ್ಞಾನಿಕ ರಂಗದಲ್ಲಿ ವಾದ ಸಿದ್ಧಾಂತಗಳನ್ನು ಅಲ್ಲಗಳೆತಕ್ಕಂಥ ಅವಕಾಶ ಇರುವಾಗ ಮಾತ್ರ ಒಕಾಮಲುಗನ್ನು ಬಳಸಬಹುದು. ಒಕಾಮಲುಗು ಪ್ರತಿಪಾದಿಸುವ ರೀತಿಯಲ್ಲಿ ಎಲ್ಲ ವಾದಗಳಲ್ಲಿ ಸರಳವಾದದ್ದೇ ಸರಿಯಾಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅಂದರೆ ಎಂದರೆ ಸರಳವಾದ ಸಿದ್ಧಾಂತಗಳನ್ನು ಪರೀಕ್ಷಿಸಿ ಅಲ್ಲಗಳೆತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಿರ್ತದೆ. ಮಾಡಬೇಕಾದ ಪ್ರಯೋಗಗಳು ಸರಳವಾಗಿರ್ತವೆ ಮಾತ್ರ ಅಲ್ಲ, ಹೆಚ್ಚಿನ ಸಂಖ್ಯೆಯಲ್ಲಿ ನಾನಾ ಬಗೆಯಲ್ಲಿ ಪ್ರಯೋಗ ಪರಿಶೀಲನೆ ಮಾಡೋದಕ್ಕೆ ಅವು ಅವಕಾಶವನ್ನು ಒದಗಿಸ್ತವೆ. ಇದು ವೈಜ್ಞಾನಿಕ ವಿಧಾನದ ಅತಿ ಮುಖ್ಯ ಲಕ್ಷಣವಾಗಿದೆ. ಯಾವುದೇ ಪುರಾವೆಗಳು ಸಾಕ್ಷ್ಯಗಳು ಇಲ್ಲದೇ ಇದ್ದಾಗ ಒಕಾಮಲ್ಗನ್ನು ಬಳಸಬಾರ್ದು. ವಿಶ್ವ ಹೇಗೆ ಬಂದಿತ್ತು ಅನ್ನೋದಕ್ಕೆ ದೇವರು ಸೃಷ್ಟಿಸಿದ ಅಂತಕ್ಕಂಥದ್ದು ಅತ್ಯಂತ ಸರಳವಾದ ಉತ್ತರ ಆಗಿರುತ್ತೆ. ಆದರೆ ಇದು ಒಕಾಮಲ್ಗಿನ ವಿಧಾನಕ್ಕೆ ಒಳಪಡೋದಿಲ್ಲ. ಯಾಕಂದರೆ ದೇವರು ಸೃಷ್ಟಿ ಮಾಡಿರೋದಕ್ಕೆ ಯಾವುದೇ ಸಾಕ್ಷ್ಯಗಳನ್ನು ಪಡೆಯೋದಕ್ಕೆ, ಪ್ರಯೋಗಗಳನ್ನು ನಡೆಸಿ ತಿಳ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಇಲ್ಲ. ಆದ್ದರಿಂದ ಈ ಸಂದರ್ಭದಲ್ಲಿ ಒಕಾಮಲುಗು ಬಳಕೆಗೆ ಬರೋದಿಲ್ಲ.
ಇಂತಹ ಸಂದರ್ಭದಲ್ಲಿ ಹಿಚೆನ್ಸ್ ಅಲುಗು ಅಂತಕ್ಕಂಥ ಇನ್ನೊಂದು ತಾರ್ಕಿಕ ಉಪಕರಣ ಬಳಸಬೇಕಾಗುತ್ತೆ. ಯಾವುದೇ ಪುರಾವೆಗಳು ಇಲ್ಲದ ಹೇಳಿಕೆಗಳನ್ನು ಯಾವುದೇ ಕಾರಣ ನೀಡದೆ ತಿರಸ್ಕರಿಸಬೇಕು ಅನ್ನತಕ್ಕಂಥದ್ದೇ ಈ ಹಚಿನ್ಸ್ ಅಲುಗಿನ ಮೂಲ ಲಕ್ಷಣ ಆಗಿದೆ. ಇದನ್ನು ಕ್ರಿಸ್ಟೋಫರ್ ಹಚಿನ್ಸ್ ಪ್ರತಿಪಾದನೆ ಮಾಡಿದ್ದಾನೆ. ಇದರ ಅರ್ಥ ಏನಂತ ಹೇಳಿದರೆ, ಹೇಳಿಕೆ ಕೊಟ್ಟಾತ ಅದರ ಸತ್ಯವನ್ನು ಸಾಧಿಸುವ ಹೊಣೆಯನ್ನು ಹೊತ್ತಿರ್ತಾನೆ. ಹಾಗೆ ಎದುರಾಳಿಗೆ ಆ ಸಮರ್ಥನೆಗಳನ್ನು ಪ್ರಶ್ನಿಸುವ, ಪರೀಕ್ಷಿಸುವ ಅಧಿಕಾರ ಇರುತ್ತೆ ಅಂತ ಸ್ಪಷ್ಟ ಆಗುತ್ತೆ. ಎಲ್ಲ ಸಂದರ್ಭಗಳಲ್ಲೂ ಒಕ್ಕಾಮ್ ಅಲುಗು ಅನ್ವಯ ಆಗ್ತತೆ ಅಂತ ನಾವು ತಿಳ್ಕೊಬಾರ್ದು. ಸರಳತೆ ಇರೋದ್ರಿಂದಲೇ ಸರಿ ಅಂತಲೂ ಕೂಡ ಒಕಾಮ್ ಅಲುಗಿನ ತತ್ವ ತಿಳಿಸೋದಿಲ್ಲ. ಸರಳವಾಗಿದ್ದ ಸಂಗತಿ ಹೆಚ್ಚಿನ ಸಾಕ್ಷ್ಯಾಧಾರಗಳು ಸಿಕ್ಕದಂತೆ ಮೊದಲಿಗಿಂತ ಜಟಿಲನೂ ಆಗ್ಬೋದು. ಒಟ್ಟಾರೆಯಾಗಿ ಒಕ್ಕಾಮ್ ಅಲುಗು ಯಾವುದೇ ಸಂಗತಿ ಕುರಿತಾಗಿ ವಿವೇಚಿಸಿ ಮಾಡ ವಿವೇಚನೆ ಮಾಡಬೇಕಾದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ಸಂಕೀರ್ಣತೆಯನ್ನು ತರಬಾರದು ಅಂತ ಮಾತ್ರ ತಿಳಿಸ್ತತೆ. ಒಂದು ಸಂಗತಿಯನ್ನು ಕುರಿತಾಗಿ ದಕ್ಕತಕ್ಕಂಥ ವಿವರಣೆ ಬೇರೆ ಸಂಗತಿಗಳ ವಿವರಣೆಗಿಂತ ಸಂಕೀರ್ಣವಾಗಿರ್ಬೋದು, ಆದರೆ ಆ ಸಂಗತಿಗೆ ತಕ್ಕಂತೆ ಅದೇ ಸರಳ ವಿವರಣೆ ಆಗಿರ್ಬೋದು. ಆದ್ದರಿಂದ ಒಕಾಮ್ ಅಲುಗೆ ಇರಲಿ, ಇನ್ನು ಯಾವುದೇ ಅಲುಗೆ ಇರಲಿ, ಅದರ ತತ್ವಗಳು ಮುಖ್ಯವಾಗ್ತವೆ ಹೊರತು ಅವೊಂದೇ ಎಲ್ಲದಕ್ಕೂ ಪರಿಹಾರ ಒದಗಿಸ್ತವೆ ಅಲ್ಲ ಅನ್ನೋದನ್ನು ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ಹಚಿನ್ಸ್ ಅಲುಗಿನ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.